Kannada nine channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲಿ ಜಾಹೀರಾತು ನೀಡಲು ಈ ಕೆಳಗಿನ ಮೊಬೈಲ್ ನಂಬರ್ಗೆ ಕರೆ ಮಾಡಿ: nine eight eight zero six zero zero six zero one or seven three three seven seven six eight seven one four. ನಮ್ಮ ವಾಹಿನಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಸಾಮಾನ್ಯವಾಗಿ ದೀಪಾವಳಿಯನ್ನು ದೇಶದೆಲ್ಲೆಡೆ ಒಂದೇ ದಿನ ಆಚರಿಸುವುದು ವಾಡಿಕೆ. ಆದರೆ ಈ ಗ್ರಾಮದಲ್ಲಿ ಮಾತ್ರ ದೀಪಾವಳಿಯಿಂದ ಪ್ರಾರಂಭವಾಗುವ ಹಬ್ಬ ನಂತರ ಮೂರು ದಿನಗಳು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಇದು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಗಡಿಭಾಗದಲ್ಲಿರುವ kumbenahalli ಗ್ರಾಮ. ಈ ಗ್ರಾಮಕ್ಕೆ ಪೌರಾಣಿಕ ಹಿನ್ನೆಲೆಯಿದೆ. ಹಿಂದೆ ರಾಮಾಯಣದ ಶ್ರೀರಾಮಚಂದ್ರ, ಸೀತೆ ಮತ್ತು ಲಕ್ಷ್ಮಣ ವನವಾಸಕ್ಕೇಕ ಹೋಗುವಾಗ ಈ ಗ್ರಾಮದಲ್ಲಿ ಒಂದು ರಾತ್ರಿ ಉಳಿದುಕೊಂಡಿದ್ದರು ಎನ್ನಲಾಗಿದೆ. ಅದಕ್ಕೆ ಸಾಕ್ಷಿ ಎಂಬಂತೆ ಇಂದಿಗೂ ಆ ಪಚ್ಚೆಕಲ್ಲು ರಂಗನಾಥಸ್ವಾಮಿ ಬೆಟ್ಟದ ಗುಹೆಯೊಂದರಲ್ಲಿ ರಾಮ, ಲಕ್ಷ್ಮಣ ಮತ್ತು ಸೀತಾ ಆಂಜನೇಯರ ವಿಗ್ರಹವಿದ್ದು, ಸದ್ಯ ಅದನ್ನು ಪುನರ್ನವೀಕರಿಸಲಾಗಿದೆ.
ಜೈ ಹನುಮಾನ್, ಶ್ರೀ ಕರಿಕಲ್ಲು ಭಕ್ತ ಹನುಮಾನ್, ಜೈ ಹನುಮಾನ್, ರಾಮದೂತ ಭಕ್ತ ಹನುಮಾನ್, ಜೈ ಹನುಮಾನ್, ವಾಯುಪುತ್ರ ಭಕ್ತ ಹನುಮಾನ್, ಜೈ ಹನುಮಾನ್, ಈಶ್ವರಾಂಶ ಭಕ್ತ ಹನುಮಾನ್, ಜೈ ಹನುಮಂತ ಜ್ಞಾನ ಗುಣವಂದಿತ ತ್ರಿಲೋಕ ಪೂಜಿತ ಧ್ವಜ ವಿರಾಜ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ.
kumbenahalliಯಲ್ಲಿ ಪ್ರತಿ ವರ್ಷ ದೀಪಾವಳಿ ನಂತರದ ಮೂರು ದಿನಗಳು ಗ್ರಾಮದಲ್ಲಿ ಸಡಗರ ಮತ್ತು ಸಂಭ್ರಮ ಮನೆ ಮಾಡಿರುತ್ತದೆ. ಕಾರಣ, ಊರಿನ ಪ್ರತಿ ಮನೆಯಲ್ಲಿಯೂ ದೀಪದಿಂದ ದೀಪ ಹಚ್ಚುವ ಮೂಲಕ ದೀಪಾವಳಿಗೆ ಚಾಲನೆ ನೀಡುತ್ತಾರೆ.
ಮೊದಲ ದಿನ ಗ್ರಾಮದ ಸಂಜೀವಿನವ ಆಂಜನೇಯನ ಉತ್ಸವ ಮೂರ್ತಿಯನ್ನು ಪಕ್ಕದ ಕೋರೆನಹಳ್ಳಿ ಗ್ರಾಮಕ್ಕೆ ಕರೆದುಕೊಂಡು ಹೋಗಲಾಗುತ್ತದೆ. ಈ ವೇಳೆ ಮನೆ ಮನೆಗೆ ದೇವರಿಗೆ ಹಣ್ಣು ಕಾಯಿ ನೀಡಿ ಪೂಜೆ ಮಾಡಿಸುತ್ತಾರೆ. ಇನ್ನು ಮನೆಯಲ್ಲಿ ಚಿಕ್ಕ ಪುಟ್ಟ ಮಕ್ಕಳಿಗೆ ಕೋಡಂಗಿ ವೇಷಧಾರಿ ಮನೆಯಲ್ಲಿರುವ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಕೃತಕ ಬಾಲದ ಮೂಲಕ ಚಾಟಿ ಬೀಸುತ್ತಾರೆ. ಮರುದಿನ ಕೊರೇನಹಳ್ಳಿ ಗ್ರಾಮದೇವತೆ ಲಕ್ಷ್ಮೀದೇವಿಯನ್ನು ಕುಂಭೇನಹಳ್ಳೀಲಿ ಗ್ರಾಮಕ್ಕೆ ತಂದು ಊರ ತುಂಬ ಮೆರವಣಿಗೆ ಮಾಡಲಾಗುತ್ತದೆ.
ಸ್ವಗ್ರಾಮ ಮತ್ತು ಪಕ್ಕದ ಕೊರೇನಹಳ್ಳಿ ಗ್ರಾಮಸ್ಥರಿಗೆ ದರ್ಶನ ನೀಡಿದ ಸಂಜೀವಿನಿ ಆಂಜನೇಯ ಸ್ವಾಮಿ ಮೂರನೇ ದಿನ ತನ್ನ ಮೂಲ ಸ್ಥಾನಕ್ಕೆ ಬಂದ ಬಳಿಕ ಸೇರುತ್ತದೆ. ಬಳಿಕ ಮುಂಜಾನೆಯಿಂದಲೇ ಪಂಚಾಮೃತ ಅಭಿಷೇಕ ನೆರವೇರಿಸಲಾಗುತ್ತದೆ. ಮಧ್ಯ ಸ್ವಗ್ರಾಮ ಮತ್ತು ಪಕ್ಕದ ಕೊರೇನಹಳ್ಳಿ ಗ್ರಾಮಸ್ಥರಿಗೆ ದರ್ಶನ ನೀಡಿದ ಸಂಜೀವಿನಿ ಆಂಜನೇಯ ಸ್ವಾಮಿ ಮೂರನೇ ದಿನ ತನ್ನ ಮೂಲ ಸ್ಥಾನಕ್ಕೆ ಬಂದು ಸೇರುತ್ತದೆ. ಬಳಿಕ ಮುಂಜಾನೆಯಿಂದಲೇ ಪಂಚಾಮೃತ ಅಭಿಷೇಕ ನೆರವೇರಿಸಲಾಗುತ್ತದೆ. ಮಧ್ಯಾಹ್ನ ದೇವರಿಗೆ ವಿವಿಧ ಪುಷ್ಪಗಳಿಂದ ಅಲಂಕಾರ ಮಾಡಲಾಗುತ್ತದೆ. ಇದೇ ಸಂದರ್ಭದಲ್ಲಿ ಊರಿನಲ್ಲಿರುವ ಚಿಕ್ಕಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಗ್ರಾಮದ ರಂಗದ ಬೀದಿಗೆ ಬಂದು ಜಮಾವಣೆಯಾಗುತ್ತಾರೆ. ಇಲ್ಲಿ ಪುಟ್ಟ ಜಾತ್ರೆಯೊಂದು ಜರುಗುತ್ತದೆ. ಜೊತೆಗೆ ಗ್ರಾಮದ ಯುವಕರುಗಳಿಂದ ಹಾಸ್ಯ ಕಾರ್ಯಕ್ರಮ ನಡೆಯುತ್ತದೆ. ಈ ಹಾಸ್ಯ ಕಾರ್ಯಕ್ರಮಕ್ಕೆ ಯಾವುದೇ ತಯಾರಿ ಇರುವುದಿಲ್ಲ. ಹಾಸ್ಯ ಹೇಗಿರುತ್ತದೆ ಎಂದರೆ ಅದು ಆಗಷ್ಟೇ ಹುಟ್ಟು ಪಡೆದಿರುತ್ತದೆ. ಹಾಸ್ಯ ನೋಡಿದವರು ಹೊಟ್ಟೆ ಹುಣ್ಣಾಗುವಷ್ಟು ನಗುತ್ತಾರೆ. ಬಳಿಕ ಗ್ರಾಮದಲ್ಲಿರುವ ಕಸಕಡ್ಡಿಯನ್ನು ಒಂದು ಕಡೆ ತಂದು ಹಾಕಿ ಲಂಕದಹನವೆಂಬಂತೆ ಅದಕ್ಕೆ ಬೆಂಕಿ ಹಾಕಿ ಸುಡಲಾಗುತ್ತದೆ. ಇದೇ ವೇಳೆ ವಯಸ್ಸಿನ ಅಂತರವಿಲ್ಲದೆ ಎಲ್ಲರೂ ಸಗಣಿ ಎರಚಾಟದಲ್ಲಿ ಭಾಗಿಯಾಗುತ್ತದೆ.
ಜೈ ಹನುಮಾನ್, ಶ್ರೀ ಕರಿಕಲ್ಲು ಭಕ್ತ ಹನುಮ, ಜೈ ಹನುಮಾನ್, ರಾಮದೂತ ಭಕ್ತ ಹನುಮ.
ನಮ್ಮ ಲಿವರ್ಗಳು, ತಲೆಗಳು, ಕಿಡ್ನಿಗಳು ಯಾವ ತರ ಇರಬೇಕು ಅದನ್ನ ಫಸ್ಟ್ ಹೇಳ್ಕೊಡ್ತೀನಿ. ನಮ್ಮ ವಸ್ತ್ರುಗಳು, ಹಲ್ಲುಗಳು, ಜಂತುಗಳು ಅವ ಕಾಪಾಡ್ಕೋಬೇಕು ಅಂದ್ರೆ ನಾವು ಬೆಳಿಗ್ಗೆ ಎದ್ದು ತಂಬಾಕನ್ನ ಉಜ್ಜಿ ಹಾಕಿಕೊಳ್ಳಬೇಕು. ನಮ್ಮ ಲಿವರ್, ಕಿಡ್ನಿ ಫುಲ್ ಚೆನ್ನಾಗಿರ್ಬೇಕು ಅಂದ್ರೆ ಚಾಯ್ಸ್ ಅದು ರಾ ಹೊಡಿಬೇಕು, ನೀರ್ ಹಾಕಬಾರ್ದು. ಇನ್ನ ಉಸಿರಾಟ ಅದನ್ನ ಯಾ- ನಾವು ಉಸಿರಾಡ್ತಾ ಎಲ್ಲ ಕ್ಲೀನ್ ಆಗಿರ್ಬೇಕು ಅಂದ್ರೆ ಸಿಗರೇಟ್ ಹೊಡಿಬೇಕು. ಅದಕ್ಕಿಂತ ಇನ್ನೂ ಚೆನ್ನಾಗಿರ್ಬೇಕು ಅಂದ್ರೆ ನೈಂಟಿ ಹೊಡಿಬೇಕು, ಆಯ್ತು, ನಾಟಿ ಬೀಡಿ ಹೊಡಿಬೇಕು. ಹಂಗಾದ್ರೆ ನಮ್ಮ ಕೋ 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 ಹೌದು.
ನನ್ನ ಎದುರಿಗೆ ಕೂತ್ಕೊತಾ ಇದೀರ, ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟೆ ಅಯೋಗ್ಯ ನನ್ನ ಮಕ್ಳ. ನಾನು ಬಿಟ್ಟ ಮಗ, ನಮ್ಮ ಮಗನ.
ನಮ್ಮ ಅಪ್ಪ ಕೊಡಿರಿ.
ನಾನ್ ನಿಮ್ಮ ಅಪ್ಪಗೂ ಕೊಡ್ತೀನಿ, ನಿನಗೂ ಕೊಡ್ತೀನಿ. ಓಂ ಹ್ರೀಂ ಓಂ ಮಹಾಕಾಳಿ ಮಹಾಭದ್ರಿ ರುದ್ರಾಕ್ಷಿ ವೀರಭದ್ರಿ ಚಾಮುಂಡೇಶ್ವರಿ ಓಂ ಹ್ರೀಂ ಛಾಂ. ಮಕ್ಕಳಿಗೆ ಗಾಳಿ ಆಗ್ಬಿಟ್ರೆ ಓಂ ಹ್ರೀಂ ಛಾಂ ಓಂ ಹ್ರೀಂ ಛಾಂ ಓಂ ಹ್ರೀಂ ಛಾಂ. ನಾವು ಶಿಷ್ಯಂದ್ರೆ ಕರುಣಿಸಿದ್ದಾರೆ. ಈಗ ನಾನು ಕುಂಬೇನಹಳ್ಳಿ ಪಾದಯಾತ್ರೆ ಮೂಲಕ ಕುಂಬೇನಹಳ್ಳಿ ಗ್ರಾಮಕ್ಕೆ ಬಂದಿದ್ದೇನೆ. ಓಂ ಓಂ ಹ್ರೀಂ ಛಾಂ. ಹಾ ಶಿಷ್ಯಂದ್ರೆ ಬರೀ ತಮ್ಮೆ.
ಹೃದಯದ ಬಗುತೋಸೋ ಕಮ್ಮಿರ ಕವಿ ನನ್ನೋಡೆ ಕರುಳಿನ ತಂತಿ ನಾದದಲ್ಲಿ ದಿಲ್ಲಿದ್ರೆ ನೀ ಹಾಡೆ.
ನನ್ನೇ ತಗೊಳ್ಳಿ.
ಹೃದಯವಂತ ಬೇಕಾ? ತಗೊಳ್ಳೆ, ತಗೊಳ್ಳೆ. ಅವದೇ ಮಹಾಗಿಲ್ಲೋಳೆ ಕೊಟ್ಟ.
ನಿನ್ನ ಒಟ್ಟಿಗೆ ಜಗದಲ್ಲಿ ಫ್ಲೈಟೇ ಬೇಕು ಅಂದ್ರೆ ಅದರಲ್ಲೇ ಬರ್ತೀನಲ್ಲಿ ನಿನ್ನ ಬಳಿಗಲ್ಲಿ. ಕೈ ಕಾಲು ಸಕಲಾಗ ಸರ್ಪ್ರೈಸ್ ಕಣೆ ನನ್ನೋಕೆ, ನಿನ್ನೊಳಗೈತೆಲ್ಲ ಚಾನ್ಸ್ ಕೊಟ್ರೆ ಗುಡ್ ಬೈ ಕಣೆ ಈ ಮಂಗೆ. ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ.
ಸಾಮಾನ್ಯವಾಗಿ ಮಾನವ ಕಷ್ಟ ಬಂದಾಗಲೇ ದೇವರ ಮೊರೆಯೋಗುವುದು ಎಂಬುದು ಎಲ್ಲರಿಗೂ ತಿಳಿದ ವಿಚಾರ. ದೇವರ ಮೊರೆ ಹೋದ ಭಕ್ತರುಗಳ ತಮ್ಮ ಕಷ್ಟಗಳ ಪರಿಹರಿಸಿದರೆ ನಿನಗೆ ನೂರೊಂದು ತೆಂಗಿನಕಾಯಿ ಒಡೆಯುವುದು, ತುಪ್ಪದ ದೀಪ ಹಚ್ಚುವುದು, ಅನ್ನದಾನ ಮಾಡುವುದು, ಪಲೆಮುಡಿ ಕೊಡುವುದು, ಹೀಗೆ ಹಲವು ಬಗೆಗೆ ಹರಕೆ ಹೊರುವುದು ನೋಡಿರಬಹುದು. ಆದರೆ ಈ ಗ್ರಾಮದಲ್ಲಿ ಮಾತ್ರ ಸ್ವಲ್ಪ ವಿಭಿನ್ನ. ದೇವರಿಗೆ ಭಕ್ತರು ವಿಚಿತ್ರ ಹರಕೆ ಹೊರುತ್ತಾರೆ. ಮೈಮೇಲೆ ಬಟ್ಟೆಯ ಬದಲು ಗೋಣಿಚೀಲದಿಂದ ಮಾಡಿದ ವಸ್ತ್ರವನ್ನು ಧರಿಸಿ ಬಿದಿರಿನ ಪೇಟವನ್ನು ತೊಡುತ್ತಾರೆ. ಹೂವಿನ ಬದಲು ಕಾಡುವನ್ನು ಮುಡಿಗೇರಿಸಿಕೊಂಡು ಏಣಿಯ ಮೇಲೆ ಕುಳಿತ ಹರಕೆ ಹೊತ್ತ ಭಕ್ತನನ್ನು
ಊರ ತುಂಬ ಮೆರವಣಿಗೆ ಮಾಡಲಾಗುತ್ತದೆ. ಮೆರವಣಿಗೆ ವೇಳೆ ಹರಕೆ ಹೊತ್ತ ಭಕ್ತನಿಗೆ ಊರ ಮಂದಿ ಮನೆಯಲ್ಲಿರುವ ಸಗಣಿ, ಬೂದಿ, ಗಂಜಲ, ನೀರನ್ನು ಎಸೆಯುತ್ತಾರೆ. ಕಾರಣ, ಹರಕೆ ಹೊತ್ತ ಭಕ್ತನ ಹಿಂದಿನ ಪಾಪಕರ್ಮಗಳು ನಿವಾರಣೆಯಾಗಲಿ ಎಂದು. ಮತ್ತೊಂದು ವೈಜ್ಞಾನಿಕ ದೃಷ್ಟಿಯಿಂದ ನೋಡುವುದಾದರೆ, ಮೈಮೇಲೆ ಬಿದ್ದ ಸಗಣಿ, ಬೂದಿ, ಗಂಜಲ ಮೈಮೇಲಿನ ಕೊಳೆ ಮತ್ತು ಚರ್ಮರೋಗವನ್ನು ಗುಣಪಡಿಸುತ್ತದೆ ಎಂಬುದಾಗಿಯೂ ಕರೆಯಲಾಗುತ್ತದೆ. ಊರಿನ ಸುತ್ತ ಮೆರವಣಿಗೆಯಾದ ಬಳಿಕ ಆ ಭಕ್ತನನ್ನು ಊರಿನ ದೇವಾಲಯಕ್ಕೆ ಕರೆತಂದು ದೇವಾಲಯಕ್ಕೆ ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ಓಕಳಿಯಲ್ಲಿ ಪಾಲ್ಗೊಳ್ಳುತ್ತಾರೆ.
ಹಾಂ.
ಮದುವೆಯಾಗಿ ಹನ್ನೆರಡು ವರ್ಷ ಆಯಿತು, ಮಕ್ಕಳಾಗಿಲ್ಲ. ಅದಕ್ಕೆ ಮಕ್ಳಿಗೋಸ್ಕರ ಹರಕೆ ಕಟ್ಕೊಂಡಿದ್ವಿ.
ಹ್ಮ್.
ನಮ್ಮ ತಾಯಿ ಊರು ಇದೆ.
ಹ್ಮ್, ದ- ಹಾಂ.
ನಂಬಿಕೆ ಇದೆ. ನಾ ಇಲ್ಲೇ ಹುಟ್ಟಿ ಬೆಳೆದು ಒಂದನೇ ಕಾಣಿಸ್ತಾ ಇಲ್ಲೇ ಓದಿದ್ದು. ಮೇಲೆ ಆಚೆ ಹೋಗಿ ಇವಾಗ ಮತ್ತೆ ಬಂದ್ವಿ.
ನೀವು ಆಸ್ಪತ್ರೆಗೆ ಯಾಕೆ ಯಾಕೆ ಹೋಗ್ತಾ ಇಲ್ಲ ಸರ್?
ಆಸ್ಪತ್ರೆ ಎಲ್ಲ ಮಾಡಾಯ್ತು, ಇವಾಗ ಇಲ್ಲಿಗೆ ಬಂದ್ವಿ. ಅಂದ್ರೆ ಹನ್ನೆರಡು ವರ್ಷದಿಂದ ಅಲ್ಲಿದ್ದಲ್ಲೇ ಇದ್ದು, ಇವಾಗ ಇದು ಹನ್ನೆರಡನೇದು ಇವಾಗ ಇದು ಮಾಡ್ತಾ ಇದ್ವಿ.
ಹ್ಮ್. ಅಂದ್ರೆ
ಹನ್ನೆರಡು ವರ್ಷದಿಂದ ಮಾಡ್ಕೊಂಡೇ ಬಂದ್ವಿ. ಆ ದೇವರು ಈ ದೇವರು ಎಲ್ಲಾನು ಡಾಕ್ಟ್ರು ಎಲ್ಲಾನು ಮಾಡಿದ್ದು. ಈ ಸರ್ತಿ ಈ ಮಾಡ್ತಿದ್ವಿ. ಇಲ್ಲ, ನಮ್ಮ ತಾಯಿ ಊರು, ನಮಗೆ ನಂಬಿಕೆ ಉಂಟು. ಅದಕ್ಕೆ ಇದ ನಾವೇ ಹೇಳಿ ಇದು ಮಾಡ್ತೀವಿ.
ಹ್ಮ್.
ಮೇಲೆ ದೇವ್ರಿಗಿಂತ ಯಾವುದು ಮೇಲಲ್ಲ. ಯಾವುದೇ ತಂತ್ರ ಆಗಲಿ ಯಾವುದೇ ಇದಾಗಲಿ ದೇವ್ರಿಗಿಂತ ಏನು ಮೇಲಿಲ್ಲ.
ಪ್ರಿಯ ವಿದ್ಯಾರ್ಥಿಗಳೇ, ನಮ್ಮ.
ದೇವ್ರು ನಂಬೋದಷ್ಟೇ.
ನಮ್ದು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳ ಹೋಬಳಿಯ kumbenahalli ಗ್ರಾಮ. ಆ, ದೇಶದೆಲ್ಲೆಡೆ ಬಲಿಪ ನರಕ ಚತುರ್ದಶಿಯಿಂದ ಆ, ದೀಪಾವಳಿ ಹಬ್ಬ ಪ್ರಾರಂಭ ಆಗುತ್ತೆ. ನಮ್ಮೂರಲ್ಲಿ ವಿಶೇಷವಾಗಿ ಅಮಾವಾಸ್ಯೆ ಕಳೆದ ಬೆಳಗ್ಗೆ ಬಲಿಪಾಡ್ಯಮಿಯಿಂದ ಬಲಿಪಾಡ್ಯಮಿಯಿಂದ ನಮ್ಮ ಊರಿನಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗ್ತದೆ.
ಅಮಾವಾಸ್ಯೆ ಅಮಾವಾಸ್ಯೆಯಿಂದಲ್ವೇ?
ಮೂರು ದಿನಗಳ ಕಾಲ ಆಚರಣೆ ಮಾಡ್ಕೊಂಡ್ ಬರ್ತೀವಿ. ನಮ್ದು ಶ್ರೀ ಸಂಜೀವಿನಿ ಆಂಜನೇಯ ಸ್ವಾಮಿ ಅಂತ, ಅದು ನಮ್ಮ ಶ್ರವಣಬೆಳಗೊಳದ ಶ್ರೀ ಗೊಮಟೇಶ್ವರ ಬಾಹುಬಲಿ ಕೆತ್ತನೆಯಾದ ಒಂದು ಕಾಲಘಟ್ಟದಲ್ಲಿ ಕೆತ್ತನೆ ಆಗಿದೆ. ಈ ಆಂಜನೇಯ ಸ್ವಾಮಿಗೆ ತುಂಬಾ ಶಕ್ತಿ ಇದೆ. ಯಾಕೆಂದ್ರೆ ಹೊರಗಿನವರು, ಊರಿನವರು, ನಾಡಿನ ಎಲ್ಲೆಡೆ ಈ ಸ್ವಾಮಿಗೆ ಭಕ್ತಾದಿಗಳಿದ್ದಾರೆ. ಅವ್ರಿಗೇನಾದ್ರೂ ಕುಟುಂಬದಲ್ಲಿ, ವೈಯಕ್ತಿಕವಾಗಿ, ವ್ಯಾಪಾರದಲ್ಲಿ, ಸಂತಾನದ ಏನೇ ಒಂದು ಸಮಸ್ಯೆಗಳಿದ್ರು ಭಗವಂತನನ್ನ ನೆನೆದಿ ಅವನಿಗೆ ಹರಕೆ ಕಟ್ಕೊಂಡ್ರೆ ಅದು ಇತ್ಯರ್ಥ ಆಯ್ತದೆ, ಪರಿಹಾರ ಆಯ್ತದೆ ಅಂತಕ್ಕಂಥ ನಂಬಿಕೆ ನೂರಾರು ವರ್ಷಗಳಿಂದ ನಮ್ಮ ಹಿರಿಯರು ದೀಪಾವಳಿ ಹಬ್ಬ ಕಾರ್ಯಕ್ರಮವನ್ನ ನೆರವೇರಿಸ್ಕೊಂಡು ಬಂದಿದ್ದಾರೆ. ಮೊದಲನೇ ದಿನ ಅಂದ್ರೆ ಬಲಿಪಾಡ್ಯಮಿಯ ಬಲೀಂದ್ರ ಪೂಜೆಯಿಂದ ಪ್ರಾರಂಭವಾಗಿ ಮೊದಲು ಸ್ವಾಮಿಯವ್ರನ್ನ ನಾವು ಉತ್ಸವ ಮೂರ್ತಿಯನ್ನು ತಂದು ನಮ್ಮ ಗ್ರಾಮದ ಸುತ್ತಲೂ ಬಂದು ನಮ್ಮ ನೆರೆಯ ಗ್ರಾ ಪಚ್ಚಕಲ್ರಂಗು ಸ್ವಾಮಿ ಕೊರಕ್ಲಪ್ಪನ ಮಠದಕ್ಕೆಲ್ಲ ಕರ್ಕೊಂಡೋಗಿ ಸ್ವಾಮಿಗೆ ಅಲ್ಲಿ ವಿಶೇಷವಾಗಿ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಿ ನಮ್ಮ ನೆರೆಯ ಗ್ರಾಮ ಆ, ಕೋರೆನಹಳ್ಳಿ ಗ್ರಾಮಕ್ಕೆ ನಮ್ಮ ಸ್ವಾಮಿಯವರು ನೂರಾರು ಭಕ್ತರೊಂದಿಗೆ ಅಲ್ಲಿ ತೆರಳ್ತಾರೆ. ಅಲ್ಲಿ ಕೋ- ಕೋರೆನಹಳ್ಳಿ ಗ್ರಾಮದಲ್ಲಿ ಎಲ್ಲಾ ಭಕ್ತರಿಂದ ಸ್ವಾಮಿಗೆ ತನ್ನ ಭಕ್ತಿಯನ್ನ ಸಮರ್ಪಣೆ ಮಾಡಿ ಇನ್ನು ಬೆಳಗಿನ ಜಾವ ನಮ್ಮ ಗ್ರಾಮಕ್ಕೆ ತಂದು ನಮ್ಮ ಊರಿನ ಸುತ್ತ ಆ, ಒಂದು ಮೆರವಣಿಗೆ ಮಾಡಿ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಾರೆ. ಇನ್ನು ಎರಡನೇ ದಿನ ನಮ್ಮ ನೆರೆಯ ಗ್ರಾಮದ ಲಕ್ಷ್ಮೀ ದೇವಿ ಅಮ್ಮನವರು ನಮ್ಮ ಗ್ರಾಮಕ್ಕೆ ಬರ್ತಾರೆ. ಆ ಬಂದಂತ ಸಂದರ್ಭದಲ್ಲಿ ನಮ್ಮ ಊರಿನ ಸುತ್ತ ಮೆರವಣಿಗೆ ಬಂದು ತಾಯಿಯ ಕೃಪೆಗೆ ನಾವು ಕೂಡ ಪಾತ್ರರಾಗ್ತೀವಿ. ಇನ್ನು ಮೂರನೇ ದಿನ ದೀಪಾವಳಿ ಹಬ್ಬದ ಮೂರನೇ ದಿನ ಓಕುಳಿ ಕಾರ್ಯಕ್ರಮ. ಈ ಓಕುಳಿ ಕಾರ್ಯಕ್ರಮದ ವಿಶೇಷ ಏನಂದ್ರೆ, ಆ, ಏ ಒಬ್ಬ ವ್ಯಕ್ತಿಯನ್ನ ಏಣಿ ಮೇಲೆ ಕೂರಿಸೋ ಒಂದು ಪ್ರತೀತಿ ಐತೆ ನೂರಾರು ವರ್ಷಗಳಿಂದ. ಅಂದ್ರೆ ಅವರು ಕುಟುಂಬದಲ್ಲಿ ವೈಯಕ್ತಿಕವಾಗಿ ಏನಾದ್ರೂ ಸಮಸ್ಯೆಯಿಂದ ನೊಂದಿದ್ರೆ ಹರಕೆ ಕೊಟ್ಕೋತಾರೆ. ಅದನ್ನ ಕಟ್ಕೊಂಡು ಇಲ್ಲಿ ನಾವು ಒಂದು ಹಾಸ್ಯ ಕಾರ್ಯಕ್ರಮಗಳ ಗಂಟೆಗಟ್ಟಲೆ ಹಾಸ್ಯ ಕಾರ್ಯಕ್ರಮಗಳು ನಡೆಸ್ತೀವಿ. ಆ, ಬೂದಿ, ಗಂಡ್ಲ, ತಪ್ಪೆ, ನೀರು, ಸಗಣಿಯಿಂದ ಎಲ್ಲ ಎರಚಿ, ಅಂದ್ರೆ ವೈಜ್ಞಾನಿಕವಾಗಿ ಅವೆಲ್ಲ ಮನುಷ್ಯನ ಜೀವನಕ್ಕೆ ಮ- ವೈಜ್ಞಾನಿಕವಾಗಿ ಅದು ಚರ್ಮ ಸಮಸ್ಯೆಗಳಾಗಿರ್ಬೋದು, ಏನಾರು ಆಗಿರ್ಬೋದು, ವೈಜ್ಞಾನಿಕವಾಗಿ ಅದೆಲ್ಲ ಪ್ರೂವ್ ಆಗಿದೆ.
ಬನ್ನಿ.
ಆದ್ರಿಂದ ಎಲ್ಲ ಆ ರೀತಿ ಒಂದು ಆಚರಣೆಗಳನ್ನ ಮಾಡ್ಕೊಂಡ್ ಬರ್ತೀವಿ. ಆ ಏಣಿ ಮೇಲೆ ಕುತ್ಕೊಂಡಿರ್ತಕ್ಕಂಥ ವ್ಯಕ್ತಿಯ ಬದುಕಿನಲ್ಲೂ ಸಹ ಒಂದು ಸ್ವಾಮಿಯ ಕೃಪೆಯಿಂದ ಪವಾಡಗಳು ನಡೆದು ಹೋಯ್ತವೆ. ಈಗ ಅಲ್ಲಿಂದ ಎಲ್ಲ ಊರ್ ಸುತ್ತ ಬಂದು ಈ ಓಕುಳಿ ನೀರು ಇಕ್ಕತಿ. ಓಕುಳಿ ನೀರಲ್ಲಿ ಕರ್ಪೂರ, ಪಚ್ಚೆ, ಕೇಸರಿ, ವಿವಿಧ ನಾನಾ ಅಂದ್ರೆ ವೈಜ್ಞಾನಿಕ ಔಷಧಿ, ವೈಜ್ಞಾನಿಕವಾಗಿ ಔಷಧಿ ಒಂದು ಆ, ಅಳವಡಿಸಿರ್ತೀವಿ.
ಔಷಧಿ.
ಅದೆಲ್ಲ ಉಯ್ಕೊಂಡ್ರೆ ಚರ್ಮ ಸಮಸ್ಯೆಗಳಿರ್ಬೋದು, ಅಂದ್ರೆ ಏನಾದ್ರೂ ಮನುಷ್ಯನಿಗೆ ಆ, ಒಂದು ದುಷ್ಟ ಶಕ್ತಿಗಳೆಲ್ಲ ಇದ್ರೆ ಆ ಸ್ವಾಮಿಯ ಒಂದು ಓಕುಳಿ ನೀರು ಹಾಕೊಂಡ್ರೆ ಮಕ್ಕಳಿಗೆ, ದೊಡ್ಡವ್ರಿಗೆ ಏನಾದ್ರು ಸಮಸ್ಯೆಗಳಿದ್ರೆ ಪರಿಹಾರ ಆಯ್ತವೆ. ಇದು ನೂರಾರು ವರ್ಷಗಳಿಂದ ನಮ್ಮ ಹಿರಿಯರು ನಡ್ಸ್ಕೊಂಡ್ ಬಂದಿದ್ದಾರೆ. ಪರಂಪರಾಗತವಾಗಿ ನಮ್ಮ ಯುವಕರು ಸಹ ಇದನ್ನ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಕಾಲಕ್ರಮೇಣ ಅದು ಈ ರೀತಿ ನಡ್ಕೊಂಡ್ ಬಂದಿದೆ. ಇದರಿಂದ ಒಳಿತನ್ನು ಕಂಡವರು ಎಲ್ಲ ತಮ್ಮ ಅಭಿಪ್ರಾಯನ ಹೇಳ್ಕೊಂಡಿದ್ದಾರೆ. ಸ್ವಾಮಿಗೆ ದಿನೇ ದಿನೇ ನೂರಾರು ಸಾವಿರಾರು ಜನ ಭಕ್ತರುಗಳು ಹೆಚ್ಚಾಯ್ತಲೇ ಇದ್ದಾರೆ. ಈಗ ನೋಡಿ, ಹಿಂದಿ ಹಿಂದಿನಂಗಲ್ಲ, ಹಿಂದೆ ಪತ್ರ ವ್ಯವಹಾರಗಳ ಮೂಲಕ ಮಾಡ್ತಿದ್ದ, ಇವತ್ತೆಲ್ಲ ಸಾಮಾಜಿಕ ಜಾಲತಾಣಗಳು, ಒಂದು ಕರೆ ಮಾಡಿದ್ರೆ ಸಾಕು ಇಲ್ಲಿಂದ ಅಮೆರಿಕಕ್ಕೂ ಹೋಯ್ತವೆ. ಅಂದ್ರೆ ವಿದೇಶಿಗರು ನಮ್ಮ ಗ್ರಾಮದಲ್ಲಿ ವಿದೇಶಿಗರು ಸಹ ಬಂದವ್ರೆ. ಯಾಕೆಂದ್ರೆ ಆ, ಇಂಥ ದಿನ ಅಂತ ನಿಗದಿಪಡಿಸ್ಕೊಂಡು ಗೊತ್ತಿರ್ತದಲ್ಲ, ದೀಪಾವಳಿ ಹಬ್ಬ ಬಲೀಂದ್ರ ಪೂಜೆಯಿಂದ ಪ್ರಾರಂಭವಾಗಿ ಮೂರು ದಿನಗಳ ಕಾಲ ಅವರು ಎಲ್ಲಾ ಕಾರ್ಯಕ್ರಮಗಳನ್ನ, ಉದ್ಯೋಗ ವ್ಯವಹಾರಗಳನ್ನ ಬದಿಗೊತ್ತಿ ಬಂದು ಸ್ವಾಮಿಗೆ ತನ್ನ ತನುಮನ ದರ್ಪ ಧನ ಎಲ್ಲನ ಅರ್ಪಿಸಿ ಸ್ವಾಮಿಯ ಕೃಪೆಗೆ ಪಾತ್ರ ಆಯ್ತಾರೆ. ಇವತ್ತೆಲ್ಲರನ್ನೂ ಇಂಟರ್ನೆಟ್ ಮೂಲಕ, ಆನ್ಲೈನ್ ಮೂಲಕ ಸಂಪರ್ಕ ಮಾಡ್ತೀವಿ. ಎಲ್ಲೇ ಇದ್ರು ಈ ಗ್ರಾಮದ ಭಕ್ತಾದಿಗಳು, ಹೊರಗಿನವರೆಲ್ಲ ಬಂದು ಈ ಮೂರು ದಿನಗಳ ಕಾಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತನ್ನ ಭಕ್ತಿಯನ್ನ ಸ್ವಾಮಿಗೆ ಅರ್ಪಿಸಿಕೊಂಡು ಅವರು ಕೃಪೆಗೆ ಬರ್ತಾ ಇಲ್ಲ. ನೋಡಿ, ನಾವು ಯಾವ್ದನ್ನು ಮೂಢನಂಬಿಕೆ ಅಂತ ನಾವು ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಎಲ್ಲ ಮೂಢನಂಬಿಕೆ ಅಂತಾರೆ. ಮಕ್ಕಳುಗಳು ಮಣ್ಣಲ್ಲಿ ಆಡಿದ್ರೆ ಅವಕ್ಕೆ ಆರೋಗ್ಯ ಸಮಸ್ಯೆಗಳಿರ್ತದೆ. ಏನಿದ್ರು ಈಗ ನಮ್ಮ ಶಾಲಾ ದಿನಗಳಲ್ಲಿ ನಮ್ಮ ಶಿಕ್ಷಕರು ಏನ್ ಹೇಳ್ಕೊತಾರೆ, ಮಕ್ಕಳು ಮಣ್ಣಲ್ಲಿ ಆಡ್ಬೇಕು ಅಂತಾರೆ. ಮಣ್ಣಲ್ಲಿ ಆಡಿದ್ರೆ ಅಷ್ಟು ಪವರ್ ಇರ್ತದೆ. ಸೂರ್ಯನ ಬಿಸಿಲಾಗ್ಲಿ, ಬೂದಿ ಆಗ್ಲಿ, ತಪ್ಪೆ ಆಗ್ಲಿ. ನೋಡಿ, ಹಿಂದೆ ಹಿಂದೆ ತಪ್ಪೆ ಎಲ್ಲ ಸಾರಿಸಿ ಇದ್ ಮಾಡೋದು, ಯಾವುದೇ ಹುಳ ಅಪ್ಪೆ ಏನೂ ಬರ್ತಿರ್ಲಿಲ್ಲ. ಎಷ್ಟು ಆರೋಗ್ಯವಾಗಿರೋದು ಎಲ್ಲ ಬರೀ ಕಾಲ ತಪ್ಪೆ ಸಾರಿಸಿರೋ ಮೇಲೆ ನಡ್ಕೊ ಯಾವ ರೋಗ ರುಜಿನ ಈ ಈ ಶುಗರ್ ಆಗ್ಲಿ, ಬಿ ಪಿ ಏನೂ ಇರಲಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಡ್ ಬರ್ತಾ ಇದೀವಿ. ಅದರಲ್ಲೆಲ್ಲ ಈಗ ದೇಸಿ ಹಸುಗಳದ್ದು ತಪ್ಪೆ ಇದೆಯಲ್ಲ, ಅದೆಲ್ಲ ವೈಜ್ಞಾನಿಕವಾಗಿ ಗಂಧ ತಪ್ಪೆ ಎಲ್ಲ ನಮ್ಮ ಆರೋಗ್ಯಕ್ಕೆ ಒಳ್ಳೇದು ಅಂತ ವಿಜ್ಞಾನಿಗಳು ಸಹ ಅದನ್ನು ದೃಢಪಡಿಸಿದ್ದಾರೆ.
ದೇಶದೆಲ್ಲೆಡೆ ಆಚರಿಸುವ ಹೋಳಿ ಹಬ್ಬಕ್ಕೂ ಈ ಗ್ರಾಮದ ಓಕಳಿಗೂ ಬಹಳಷ್ಟು ವ್ಯತ್ಯಾಸವಿದೆ. ಹೋಳಿಯನ್ನು ಬಣ್ಣಗಳಿಂದ ಆಚರಿಸಿದರೆ ಈ ಓಕಳಿಯನ್ನು ಔಷಧಿ ಗುಣಗಳಿರುವ ನೀರಿನಿಂದ ಆಚರಿಸಲಾಗುತ್ತದೆ. ಕಾರಣ, ಈ ಓಕಳಿಯಲ್ಲಿ ಮಿಂದೆದ್ದರೆ ದೇಹದ ಚರ್ಮದ ಸಮಸ್ಯೆಗಳು ನಿವಾರಣೆಯಾಗುತ್ತದೆ ಎಂಬ ಬಲವಾದ ನಂಬಿಕೆ. ಅಷ್ಟೇ ಅಲ್ಲದೆ ಇದರಿಂದ ಒಳಿತನ್ನು ಕಂಡುಕೊಂಡವರು ನೂರಾರು ಮಂದಿ ಇದ್ದಾರೆ. ಹಾಗಾಗಿ ಪ್ರತಿ ವರ್ಷ ನಡೆಯುವ ಈ ಜಾತ್ರಾ ಮಹೋತ್ಸವಕ್ಕೆ ಗ್ರಾಮದವರು ಎಲ್ಲಿಯೇ ಇದ್ದರೂ ಸಹ ಈ ಮೂರು ದಿನಗಳ ಸ್ವ ಗ್ರಾಮಕ್ಕೆ ಬಂದು ಹಬ್ಬದಲ್ಲಿ ಪಾಲ್ಗೊಳ್ಳುತ್ತಾರೆ. ಓಕಳಿಯಲ್ಲಿ ಮಿಂದೆದ್ದವರು ಬಳಿಕ ಊರಿನ ಕೆರೆಯಲ್ಲಿ ಸ್ನಾನ ಮುಗಿಸಿಕೊಂಡು ಶುಭ್ರ ವಸ್ತ್ರವನ್ನು ಧರಿಸಿ ದೇವರಿಗೆ ಪೂಜೆ ಮಾಡಿಸುತ್ತಾರೆ. ದೇವಾಲಯದಲ್ಲಿ ವಿಶೇಷ ಪೂಜೆಯಾದ ಬಳಿಕ ಅರ್ಚಕ ಮಧುಸೂದನ್ ಮತ್ತು ತಂಡ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿತರಿಸುತ್ತಾರೆ. ಈ ವೇಳೆ ಭಕ್ತವೃಂದ ಮೂರು ಬಾರಿ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ ಎಂಬ ನಾಮಸ್ಮರಣೆಯೊಂದಿಗೆ ತೀರ್ಥ ಪ್ರಸಾದ ಸೇವಿಸಿ ಭಕ್ತಿಯಿಂದ ಮನೆಗೆ ತೆರಳುತ್ತಾರೆ. ಮನೆಯಲ್ಲಿ ಮಾಡಿದ ಸಿಹಿ ಭೋಜನವನ್ನು ಬಂದ ನೆಂಟರಿಗೆ ಉಣಬಡಿಸುವ ಮೂಲಕ ಮೂರು ದಿನದ ಸಂಭ್ರಮಕ್ಕೆ ತೆರೆ ಬೀಳುತ್ತದೆ.
ಹನುಮಾನ್ ಶ್ರೀ ಕರಿಕಲ್ಲು ಭಕ್ತ ಹನುಮ ಜೈ ಹನುಮಾನ್, ರಾಮದೂತ ಭಕ್ತ ಹನುಮ ಜೈ ಹನುಮಾನ್, ವಾಯುಪುತ್ರ ಭಕ್ತ ಹನುಮ ಜೈ ಹನುಮಾನ್, ಈಶ್ವರಾಂಶ ಭಕ್ತ ಹನುಮ ಜೈ ಹನುಮಂತ ಜ್ಞಾನ ಗುಣವಂದಿತ ತ್ರಿಲೋಕ ಪೂಜಿತ ಧ್ವಜ ವಿರಾಜ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ.
ಈ ಸಂಜೀವಿನಿ ಆಂಜನೇಯ ಸ್ವಾಮಿ ಅಂದ್ರೆ ಒಂದು ನಂಬಿಕೆ. ನಮ್ಮ ಸುತ್ತಮುತ್ತ ಗ್ರಾಮಗಳಲ್ಲಿ ನೆಲೆಸಿರುವಂತ, ಸಿಟಿಗಳಲ್ಲಿ ನೆಲೆಸಿರುವಂತ ಜನಸಂಖ್ಯೆ, ಮೈಸೂರು ಆಗ್ಲಿ, ಬೆಂಗಳೂರು ಆಗ್ಲಿ, ಬಾಂಬೆ ಆಗ್ಲಿ, ಈ ಕಡೆ ಮಂಗಳೂರು, ಹಾಸನ, ಈ ಕಡೆ ಎಲ್ಲರೂ ಸಹ ವಿಶೇಷವಾಗಿ ಅವ್ರಿಗೆ ಸಂಜೀವಿನಿ ಆಂಜನೇಯ ಸ್ವಾಮಿ ಅಂದ್ರೆ ಒಂದು ನಂಬಿಕೆ. ಏನೋ ನನ್ನನ್ನು ಕಾಯ್ತಾನೆ ಸದಾಕಾಲ ಅಂತ. ಸಾವಿರಾರು ಜನ ಸಂಜೀವಿನಿ ಆಂಜನೇಯ ಸ್ವಾಮಿಯವರ ಕೃಪೆಯಿಂದ ಅವ್ರು ಒಳ್ಳೇದಾಗಿರೋದು ಇದೆ. ಎಲ್ಲ ಇವಾಗಲೂ ಬರ್ತಿದ್ದಾರೆ. ಪ್ರತಿಯೊಬ್ಬರು ಹರಕೆ ಕಟ್ಕೊಳ್ತಾರೆ. ಈ ಈ ಒಂದು ಹಬ್ಬ ಮಕ್ಳಿಲ್ಲ ಅಂದ್ರೆ ಅವ್ರು ಏನೇ ತರ ಸಮಸ್ಯೆ ಬಂದ್ರು ಹರಕೆ ಕಟ್ ಕಟ್ಕೊಳ್ತಾರೆ.
ಏನೇನು ಹರಕೆ ಕಟ್ಕೊಳ್ತೀರಿ?
ಆ ಸ್ವಾಮಿಗೆ ಬಂದು ಯಾವ ರೀತಿ ಆರೋಗ್ಯ ಸಮಸ್ಯೆ ಇರಲಿ, ಏನೇ ಇರಲಿ, ಯಾವ ರೀತಿ ಹರಕೆ ಕಟ್ಕೊತಾರೆ, ಅದನ್ನ ಈ ಹಬ್ಬಗಳಲ್ಲಿ ಬಂದು ನೆರವೇರಿಸ್ತಾರೆ. ಅದರಿಂದ ಒಳಿತು ಕಂಡಿರೋ ಸಾವಿರಾರು ಜನ ಇದ್ದಾರೆ. ಮತ್ತೆ ಮತ್ತೆ ಸಮಸ್ಯೆ ಇರೋರು ಆ ಥರ ಬಂದು ಹರಕೆ ಕಟ್ಕೊಂಡು ಈ ಒಂದು ಹೋಳಿಲಿ ಪಾಲ್ಗೊಂಡು ನಮ್ಮ ಕಷ್ಟಗಳ ಕಳೀಲಿ ಅಂತ ಸ್ವಾಮಿಲಿ ವಿಶೇಷ. ಈಗ ಸಂಜೆ ಆರು ಗಂಟೆಗೆ ಒಂದು ವಿಶೇಷ ಪೂಜೆ ಇದೆ, ಮಹಾಮಂಗಳಾರತಿ, ಸ್ವಾಮಿಯವರಿಗೆ ಅಭಿಷೇಕ ಅದೇ ಸರ್.
ಬಟ್
ಇವು ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಹೇಳ್ಬೋದು ಅದನ್ನ. ನಾವು ಸಹ ಒಳಿತನ್ನು ಕಂಡಿದ್ದೀವಿ ಇಲ್ಲಿ ಸ್ವಾಮಿಗೆ. ನೀವೆಷ್ಟು ನಿಮ್ಮ ಹೃದಯಪೂರ್ವಕವಾಗಿ ಸ್ವಾಮಿ ನಂಬ್ತೀರಿ ಅಷ್ಟು ನಿಮಗೆ ಒಳ್ಳೇದಾಗುತ್ತೆ. ಅದ್ರಲ್ಲಿ ಯಾವುದೇ ಥರ ಡೌಟ್ ಇಲ್ಲ. ನೀವು ನಂಬಬೇಕಷ್ಟೇ. ಸಂಜೀವಿನಿ ಆಂಜನೇಯ ಸ್ವಾಮಿನ ಯಾರು ನಂಬ್ತಾರೆ ಅವ್ರನ್ನ ಯಾವುದೇ ಕಾರಣಕ್ಕೂ ಪುರಾತನ ಕಾಲದಿಂದಲೂ ನಮ್ಮ ಗ್ರಾಮದಲ್ಲಿ ನಡ್ಸ್ಕೊಂಡ್ ಬಂದಿರುವಂಥ ಒಂದು ಪದ್ಧತಿ.
ಈಗ
ಆ ನಂಬಿಕೆ ನಮಗೆ ಹಿಂದಿನ ಮುಂದಿನ ಪೀಳಿಗೆಗಳು ನೀವೆಲ್ಲ ಹಿಂದೆ ಇದ್ದ ನಂಬ್ತೀರಾ ನಂಬ್ತೀರಾ ಅಂತ ಹೇಳ್ತಾರೆ. ಆದ್ರೆ ನಮಗೆ ನಮ್ಮ ಸ್ವಾಮಿ ಮೇಲೆ ನಂಬಿಕೆ ಇದೆ. ನಾವು ಅದು ಆ ವಿಜ್ಞಾನದ ಬಗ್ಗೆನೂ ನಂಬಿಕೆ ಇದೆ, ಸ್ವಾಮಿ ಮೇಲೆ ನಂಬಿಕೆ ಇದೆ ಸರ್.
ಅಲ್ಲ.
ಆ ಥರ ನಮ್ಗೆ ಆ ಥರ ಸ್ವಾಮಿಯವ್ರ ಮೇಲೆ ನಂಬಿಕೆ ಇದೆ. ಅವ್ರು ನಮ್ಗೆ ಆ ಥರ ಪರಿಹಾರಗಳು ಸಿಗ್ತೇವಲ್ಲ, ಯಾವುದೇ ರೀತಿಯ ಸಮಸ್ಯೆ ಇದೆ ಇಲ್ಲಿ ಪರಿಹಾರಗಳು ಸಿಗ್ತವೆ.
ಹ್ಮ್
ಅದಕ್ಕೋಸ್ಕರ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ ಈ ಒಂದು ಹಬ್ಬಕ್ಕೆ.
ಹ್ಮ್ ಹ್ಮ್
ಉದಾಹರಣೆ ಬೆಂಗಳೂರು, ಬಾಂಬೆಯಿಂದಲೂ ಕೂಡ ಬಂದಿದ್ದಾರೆ. ಬಾಂಬೆ ಇದೆ, ಮೈಸೂರಿಂದ. ವಿಶೇಷವಾಗಿ ಈ ಬಲಿಪಾಡ್ಯಮಿ ದಿನ ಎಲ್ಲೇ ಇದ್ರು ಇಲ್ಲಿ ಬಂದು ಸ್ವಾಮಿಯವರಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರನೇ ಹೋಗ್ತಾರೆ.
ಕೆಲವೊಂದು ವಿಜ್ಞಾನ.
ಇದೆ ಸರ್, ಅವ್ರು ನಮ್ಮೂರವರೇ, ನಮ್ಮ ಬ್ರದರೇ.
ಏನ್?
ಅವ್ರಿಗೆ ಒಂದು ಮಂಡದ ಕಡ್ದಿತ್ತು.
ಹಾಂ ಹಾಂ
ಅವ್ರಿಗೆ ಡಾಕ್ಟ್ರು ಎಲ್ಲ ಹಾಸ್ಪಿಟ್ಲಿಗೂ ಹೋದ್ರು ಅದು ಗುಣ ಆಗುವಂತ ಯಾವುದೇ ಥರ ಇದು ಕಂಡಿಲ್ಲ. ಸ್ವಾಮಿಯವ್ರಿಗೆ ಬಂದ ಹರಕೆ ಹೋದ ನಂತರ ಒಂದೆರಡು ತಿಂಗಳು ಅದು ಆಟೋಮೆಟಿಕ್ ಆಗಿ ಅವ್ರಿಗೆ ವಾಸಿ ಆಗಿದ್ದು ಉಂಟು. ಆರೋಗ್ಯ ಸ್ವಾಮಿ ಕೆಲವರಿಗೆ ಸ್ಟ್ರೋಕ್ ಆಗಿತ್ತು, ಕೆಲವರಿಗೆ ಬ್ರೈನ್ ಪ್ರಾಬ್ಲಮ್ ಆಗಿತ್ತು.
ಹ್ಮ್
ಎಲ್ಲ ರೀತಿಯ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ. ಅದೇ ತರ ಭಕ್ತಾದಿಗಳು ಇದ್ದಾರೆ. ಸಂಜೀವಿನಿ ಸರ್, ಸಂಜೀವಿನಿ ಆಂಜನೇಯ.
ಹಾಂ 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 ಅಂದ್ರೆ ಅಭಯ ಎಲ್ಲದಕ್ಕೂ.
ಅಭಯ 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 ಅಭಯ.
ಹ್ಮ್.
ನೀವೇನನ್ನ ಭಕ್ತಿಯಿಂದ ಬೇಡ್ತೀರಿ ಅದಕ್ಕೆಲ್ಲ ಅಭಯ.
ಒಟ್ಟಿನಲ್ಲಿ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಈ ಪರಂಪರೆಯನ್ನು ಇಂದಿನ ಪೀಳಿಗೆಯು ಮುಂದುವರಿಸಿಕೊಂಡು ಬರುತ್ತಿದೆ. ದೇಶದಲ್ಲಿ ವಿಜ್ಞಾನದ ಎಷ್ಟು ಮುಂದುವರೆದರೇನಂತೆ, ದೇವರಿಲ್ಲದೆ ಯಾವ ಮನುಜನೂ ಭೂಮಿಯ ಮೇಲೆ ಇರಲಾರ.
ಸರ್, ಈಗ ಭಕ್ತರೊಳಗೆ ಹರಕೆ ಹೊತ್ತಿದ್ದೀರಾ, ಏನು ಯಾವ ಥರ ಇದೆ?
ಆತನಿಲ್ಲದೆ ಯಾವ ಕೆಲಸವೂ ನಡೆಯುವುದಿಲ್ಲ ಎಂಬುದು ತಿಳಿದಿದ್ದರೂ ಕೆಲವು ತಮ್ಮ ಮೌಢ್ಯತನವನ್ನು ತೋರ್ಪಡಿಸುವುದು ನಿಜಕ್ಕೂ ವಿಪರ್ಯಾಸವೇ ಸರಿ.